ನಮಸ್ತೆ ಫ್ರೆಂಡ್ಸ್, ನನ್ನಮ್ಮ ಹೇಳಿದ ಮನೆಮದ್ದುಗಳು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಅಶೋಕ ವೃಕ್ಷದ ಔಷಧೀಯ ಗುಣಗಳು ಹಾಗೂ ಉಪಯೋಗಗಳ ಬಗ್ಗೆ ನೋಡೋಣ. ಪುರಾತನ ಕಾಲದಿಂದಲೂ ಅಶೋಕ ವೃಕ್ಷಕ್ಕೆ ಆಯುರ್ವೇದದಲ್ಲಿ ಅತಿ ಮಹತ್ವದ ಸ್ಥಾನವಿದೆ. ಈ ವೃಕ್ಷದಲ್ಲಿ ಔಷಧಗಳ ಭಂಡಾರವೇ ತುಂಬಿದೆ. ಎಲೆ, ಹೂವು, ಕಾಯಿ, ತೊಗಟೆ, ಬೇರು ಸಹಿತವಾಗಿ ಎಲ್ಲವನ್ನೂ ಔಷಧಿಯಾಗಿ ಉಪಯೋಗಿಸುತ್ತಾರೆ. ಅದರಲ್ಲೂ ಸ್ತ್ರೀಯರಿಗೆ ಸಂಬಂಧಿಸಿದ ವ್ಯಾಧಿಗಳಿಗೆ ಬಹಳಷ್ಟು ವಿಶೇಷವಾಗಿ ಉಪಯೋಗಿಸುತ್ತಾರೆ. ಈ ಮರದ ತೊಗಟೆಯ ಗಂಜಿ ಹದಿಹರೆಯದ ಹೆಣ್ಣು ಮಕ್ಕಳ ಮುಟ್ಟಿನ ಸಮಸ್ಯೆಗಳನ್ನು ಹೋಗಲಾಡಿಸುತ್ತದೆ. ಮುಟ್ಟಾಗಿ ಮೂರನೇ ದಿನದಿಂದ ಪ್ರಾರಂಭಿಸಿ 12 ದಿನಗಳ ಕಾಲ ಈ ಗಂಜಿಯನ್ನು ಹಾಗೆಯೇ ತಿನ್ನತಕ್ಕದ್ದು. ಅಶೋಕ ವೃಕ್ಷದ 3 ಇಂಚು ಅಗಲದ 2 ತುಂಡುಗಳನ್ನು ಬಟ್ಟೆಯಲ್ಲಿ ಕಟ್ಟಿ 5 ಲೀಟರ್ ನೀರಿನಲ್ಲಿ ಅದ್ದಿಟ್ಟು ಕುದಿಸಿ ಬತ್ತಿಸಿ ಅದನ್ನು 2.5 ಲೀಟರ್ ಮಾಡಿ ನಂತರ ಕಟ್ಟಿಟ್ಟ ಬಟ್ಟೆಯನ್ನು ತೆಗೆದು ಆ ಕಷಾಯಕ್ಕೆ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಿ ಬೇಯಿಸಿ ನಂತರ ಉಣ್ಣಬೇಕು. ಇದು ಮುಟ್ಟಿನ ತೊಂದರೆಗಳಿಗೆ ರಾಮಬಾಣವಾಗಿದೆ. ಇದೇ ರೀತಿ 3 ತಿಂಗಳ ಕಾಲ ಮುಟ್ಟಾಗಿ ಮೂರನೇ ದಿನದಿಂದ ಆರಂಭಿಸಿ 12 ದಿನಗಳ ಕಾಲ ಪುನರಾವರ್ತಿಸಬೇಕು. ಅಶೋಕ ವೃಕ್ಷದ ತೊಗಟೆಯ ಕಷಾಯ ಸೇವನೆಯಿಂದ ಅತಿಸಾರ, ಭೇದಿ, ಆಂತರಿಕ ಗಡ್ಡೆಗಳು, ಹುಣ್ಣುಗಳು, ಮೂತ್ರನಾಳಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಕಡಿಮೆಯಾಗುತ್ತದೆ. ಈ ವೃಕ್ಷದ ಎಲೆಗಳ ರಸವನ್ನು ಒಂದು ವಾರ ಬೆಳಿಗ್ಗೆ ಮತ್ತು ಸಂಜೆ 2 ಚಮಚದಷ್ಟು ಊಟಕ್ಕೆ ಮೊದಲು ತೆಗೆದುಕೊಂಡರೆ ಗರ್ಭಾಶಯದ ಸಮಸ್ಯೆ ದೂರವಾಗಿ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ಆಯುರ್ವೇದದಲ್ಲಿ ಹೇಳಲ್ಪಟ್ಟಿದೆ. ಅಶೋಕ ವೃಕ್ಷದ ಎಲೆ, ಹೂವು ಹಾಗೂ ತೊಗಟೆಯ ಚೂರ್ಣವನ್ನು ರಕ್ತಶುದ್ಧಿಗೆ ಔಷಧಿಯಾಗಿ ಬಳಸುತ್ತಾರೆ. ಇದರ ಬೀಜದ ಚೂರ್ಣವನ್ನು ಸೇವಿಸುವುದರಿಂದ ಮೂತ್ರಪಿಂಡದ ಕಲ್ಲು ಕರಗಿ ಮೂತ್ರ ಸಂಬಂಧಿತ ವ್ಯಾಧಿಗಳು ಅತಿ ತ್ವರಿತವಾಗಿ ಉಪಶಮನವಾಗುತ್ತದೆ ಎಂದು ಹೇಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.